ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡಲೆ ನಾನು.
ಯಾಕಂದರೆ ಇದು ದೇವಲೋಕದ ಅಡುಗೆ.
ಹಾಂ ಹಾಂ ಹಾಂ
ನೋಡಿ, ಇನ್ನೇನು ಪಾಕ ಬರೋಕ್ಕೆ ಶುರು ಆಯಿತು ನೋಡಿ.
ಹ್ಞೂ
ಯಾವುದ್ಯಾವುದೋ ಎಣ್ಣೆ ಪದಾರ್ಥ ತಿಂತೀವಲ್ಲ, ಅದಕ್ಕಿಂತ ನಮ್ಮದು ಅಥೆಂಟಿಕ್ ನಮ್ಮ ಸಾಂಸ್ಕೃತಿಕ ಅಡುಗೆ ಇದು ಅಲ್ವಾ?
ಹೌದು
ಇದನ್ನು ಮಕ್ಳಿಗೆ ಮಾಡಿಕೊಟ್ರೆ ತಿನ್ಬೇಕು, ತಿಂದು ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹೌದು.
ಹಾಯ್ ಬಾಸು, ಬಿಂದಾಸ್ ಮಾತುನ ಸಬ್ಸ್ಕ್ರೈಬ್ ಮಾಡಿ, ಚಾನೆಲ್ನ ಲೈಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಪ್ರೀತಿಯ ಯೂಟ್ಯೂಬ್ ಚಾನಲ್ ಬಿಂದಾಸ್ ಮಾತುಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ನವೀನ್ ರಿಚ್ ಮಾತಾಡ್ತಾ ಇರೋದು. ನಾನಿವತ್ತು ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿ ಕೊಡಲೆ ನಾನು, ತಗೋ ತಿನ್ನು ಅಂತ ಅಂದ್ಬಿಟ್ಟು ಮಿಸಸ್ ಗಾಯತ್ರಿ ಅಂಜನ್ ಕುಮಾರ್ ಅವ್ರು ಹೇಳಿದ್ರು. ಹಾಗಾಗಿ ಅವ್ರ ಮನೆಗೆ ಬಂದೆ ನಾನು. ನನಗೆ ಕಜ್ಜಾಯ ಕೊಟ್ಟರು ತಿನ್ನಕ್ಕೆ, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಹೇಳಿದೆ, ಮೇಡಮ್ ಒಂದ್ಸತಿ ನನಗೂ ಒಂದ್ಸತಿ ಮಾಡಿಕೊಡಿ, ನನ್ನ ಚಾನಲಲ್ಲಿ ರೆಸಿಪಿ ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು. ಆಗ ಒಂದೇ ಮಾತು ಹೇಳಿದ್ರು, ಏನು ನೆಗ್ಲಿಜೆನ್ಸೇ ಮಾಡಿಲ್ಲ, ನೀವು ಯಾವಾಗ ಬೇಕಾದ್ರೂ ಕಾಲ್ ಮಾಡಿ ಬನ್ನಿ ಮಾಡೋಣ ಅಂತ ಅಂದ್ಬಿಟ್ಟು. ನಾನು ಕಾಲ್ ಮಾಡಿದೆ, ಬಂದಿದ್ದೀನಿ. ಅವ್ರು ಮಾಡೋ ಕಜ್ಜಾಯ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ತುಂಬ ಈಸಿಯಾಗಿ ಮಾಡ್ತಾರಂತೆ, ಕಷ್ಟನೇ ಇಲ್ವಂತೆ. ಏನಕ್ಕಂದ್ರೆ ತುಂಬ ಜನದ ಹತ್ರ ಕೇಳಿದ್ದೀನಿ, ಕಜ್ಜಾಯ ಮಾಡ್ರಿ ಅಂತಂದರೆ ಅಯ್ಯೋ ಅದೊಂಥರ ತಲೆನೋವು, ಆರಾಮಾಗಿ ಬರೋದಿಲ್ಲ, ಅದು ತುಂಬ ಇದಾಗುತ್ತೆ, ಹಂಗೆ ಹಿಂಗೆ ಅಂತಾರೆ. ಬಟ್ ನೋಡೋಣ, ಇವ್ರು ಹೇಳ್ಕೊಡೋ ರೆಸಿಪಿ ಥರನೇ ನೀವು ಮಾಡಿ, ನೀವು ರುಚಿ ನೋಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮ್ಮ ಮನೆಯಲ್ಲಿ ನೀವು ಯಾರನ್ನ ನನ್ನ ಚಾನಲಲ್ಲಿ ನಿಮ್ಮ ಅಡುಗೆ ಹಾಕಬೇಕು ಅಂದರೆ ನನ್ನ ಕೆಳಗಡೆ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ನಿಮ್ಮ ವಾಟ್ಸಪ್ಪು ಲೊಕೇಶನ್ನು, ನಿಮ್ಮ ಹೆಸರು, ಯಾವ ಏರಿಯಾ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿ. ನಾನು ನಿಮ್ಮ ಲೊಕೇಶನ್ಗೆ ಬಂದು ಶೂಟ್ ಮಾಡ್ತೀನಿ. ನೀವು ಮಾಡಿರೋ ಅಡುಗೆನ ನಾನು ರುಚಿ ನೋಡ್ತೀನಿ, ನನ್ನ ಚಾನಲಲ್ಲಿ ಹಾಕಿ ನಮ್ಮ ವೀಕ್ಷಕರಿಗೂ ತೋರಿಸ್ತೀನಿ. ಓಕೆ, ಬನ್ನಿ ಮಾತಾಡೋಣ. ಮೇಡಮ್ ನಮಸ್ತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಈಗ ನವೀನ್ ಅವ್ರಿಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ಕಜ್ಜಾಯ ಹೇಳಿದ್ರು. ಬಟ್ ನೀವು ನಾನು ಹೇಳ್ಕೊಟ್ಟಿದ್ದ ರೆಸಿಪಿನ ಟ್ರೈ ಮಾಡಿ, ಪೂರ್ತಿಯಾಗಿ ನೋಡಿ ವಿಡಿಯೋನ, ಅದೇ ಥರ ಟ್ರೈ ಮಾಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಮತ್ತು ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ. ಮತ್ತು ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಜ್ಜಾಯ ಮಾಡೋದಕ್ಕೆ ಇದು ಬೆಳ್ತಿಗೆ ಅಕ್ಕಿ. ಈ ಲೋಟದಲ್ಲಿ ನಾನು 3 ಗ್ಲಾಸ್ ತೊಗೊಂಡಿದ್ದೀನಿ. 3 ಲೋಟ, ಒಂದು 200 ಗ್ರಾಮ್ ಆಗ್ಬೋದು ರೈಸು. 3 ಲೋಟ ತೊಗೊಂಡು ನಾನೀಗ ಸ್ಯಾಟರ್ಡೇನೇ ನೆನೆಸಿದ್ದೀನಿ. ಇದು ನೀಟಾಗಿ ತೊಳೆದುಬಿಟ್ಟು 3-4 ಸರ್ತಿ ನೆನೆಸ್ಬೇಕು. ನೆನೆಸಿ ಮತ್ತು ಬೆಳಿಗ್ಗೆ ಸಾಯಂಕಾಲ ಹೊಸ ನೀರನ್ನ ಚೇಂಜ್ ಮಾಡಬೇಕು. ನೀರನ್ನ ಬೇರೆ ನೀರು ಹಾಕಬೇಕು. ಆ ನೀರನ್ನ ಚೆಲ್ಬಿಟ್ಟು ಮತ್ತೆ ಸಂಜೆ ನೀರು ಚೇಂಜ್ ಮಾಡಬೇಕು. ಆಮೇಲೆ ನಿಮಗೆ ಕಜ್ಜಾಯ ಮಾಡಬೇಕಾದಾಗ ಏನು ಮಾಡಬೇಕು, ಈ ಥರ ಜಾಲರಿನಲ್ಲಿ ಹಾಕಿ ರೈಸ್ನ ಫುಲ್ಲು ನೀರನ್ನ ಡ್ರೈನ್ ಮಾಡ್ಕೊಂಬಿಡ್ಬೇಕು. ಸೋದಿಸ್ಕೊಂಡು ಈ ಥರ ಬಿಳಿ ಬಟ್ಟೆ ಮೇಲೆ ನೋಡಿ ಹಾರಾಕೊಂಡಿದ್ದೀನಿ. ಇವಾಗ ಪೂರ್ತಿ ಪೂರ್ತಿ ಒಣಗೋವರೆಗೂ ಬಿಡಬಾರ್ದು. ನೋಡಿ, ಈ ಥರ ಡ್ರೈ, ತುಂಬ ಒಣಗಿರಬಾರ್ದು. ಹಿಂಗಂದರೆ ಅಂಟ್ಕೊಬೇಕು ಕೈಗೆ. ಇಷ್ಟು ಹದ ಇರೋವಾಗ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ ಗ್ರೈಂಡ್ ಮಾಡೋದಕ್ಕೆ. ನೋಡಿ, ಇದನ್ನು ಚೆನ್ನಾಗಿ ಜರಡಿ ಮಾಡಬೇಕು. ಒಳ್ಳೆ ಮೈದಾ ಹಿಟ್ಟು ಥರ ಇರಬೇಕು, ತರಿ ತರಿ ಇರಲೇಬಾರ್ದು.
ಹ್ಞೂ.
ಜರಡಿ ಮಾಡ್ಕೊಳ್ತೀನಿ ಇವಾಗ. 2 ದಿನ 3 ಲೋಟ ರೈಸ್ ಕೂಡ ನಾನು ಸೋದಿಸಿ ಒಣಗಾಕಿದ್ನಲ್ಲ, ಜರಡಿ ಮಾಡಿದ್ದೀನಿ. ಮಿಕ್ಸಿಗೆ ಹಾಕಿ ಜರಡಿ ಮಾಡಿ ಈ ಥರ ಪ್ರೆಸ್ ಮಾಡಿ ಒಂದು ಪ್ಲೇಟಲ್ಲಿ ಮುಚ್ಚಿಟ್ಬಿಡಬೇಕು ನೀಟಾಗಿ. ಈಗ ಬಾಣಲಿ ಇಟ್ಕೊಂಡಿದ್ದೀನಿ, ಬಿಸಿಯಾಗಿದೆ. ಎಳ್ಳು ಮತ್ತು ಗಸಗಸೆ ಹುರಿದಿಟ್ಕೊಳ್ಳೋಣ. ಓಕೆ, ತುಂಬ ನೋಡಿ, ಈಗ ಈ ಲೋಟದಲ್ಲೇ ನಾನು ಮೂರು ಲೋಟ ಒಂದು ಹಿಡಿಯಷ್ಟು ಅಕ್ಕಿ ಹಾಕಿದ್ದೆ. ಈಗ ಅಷ್ಟೇ ಬೆಲ್ಲ ತೊಗೊಬೇಕು, 3 ಲೋಟದಷ್ಟೇ.
3ಕ್ಕೆ 3 ಸಮ ಅಳತೆ.
3 ಸಮವಾಗಿ ತೊಗೊಬೇಕು ನೀವು, ಆಯಿತಾ?
ಹ್ಞೂ
ನಾನು ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿನೇ ಇಟ್ಕೊಂಡಿದ್ದೀನಿ, ಜಸ್ಟ್ ಸೇಫರ್ ಸೈಡ್ಗಷ್ಟೆ.
ಹ್ಞೂ
ಇವಾಗ ಶುರು ಮಾಡೋಣ. ಬೆಲ್ಲ ನೋಡಿ, ನೀರು ಎಷ್ಟಿದೆ ಅಂತ, ಇಷ್ಟೇ ನೀರು.
ಹ್ಞೂ.
ಬೆಲ್ಲನೆಲ್ಲ ಹಾಕ್ಬಿಡ್ತೀನಿ, ಆಯಿತಾ? ಶುರು ಆಗುತ್ತೆ ನಮ್ಮದು ಪಾಕ ಈಗ.
ಮೇಯ್ನು ಪಾಕನೇ ನೀಟಾಗಿ ಮಾಡಬೇಕು ಅಂತ ಹೇಳ್ತಾರೆ.
ಹೌದು, ಯಾಕಂದರೆ ಇದು ದೇವಲೋಕದ ಅಡುಗೆ.
ಹಾಂ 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 ಹಾಂ. ದೇವಲೋಕದ ಅಡುಗೆ. Okay okay okay.
ದೇವಲೋಕದಲ್ಲಿ ಅವರು ಏಂಜಲ್ಸ್ ಇದ್ರಲ್ಲ, ದೇವಗಾನಿಕೆಯರು ಅಂತ ಹೇಳ್ತಾರೆ.
ಹಾಂ ಹಾಂ, ದೇವಕನ್ಯಕೆಯರು.
ಕನ್ನಡದಲ್ಲಿ ದೇವಕನ್ನಿಕೆಯರು, ಆಯಿತಾ?
ಹಾಂ ಹಾಂ, ಇಂಗ್ಲೀಷಲ್ಲಿ ಏಂಜಲ್ಸ್. ಹಾಂ,
ಏಂಜಲ್ಸು ಅವ್ರು ಮಾಡ್ತಿದ್ದ ಅಡುಗೆ ಇದು ದೇವ್ರುಗಳಿಗೆ, ಆಯಿತಾ?
ಓಕೆ ಓಕೆ ಓಕೆ.
ಅದಕ್ಕೆ ಹೆಂಗಂದ್ರೆ ಹಂಗೆ ಮಾಡಬಾರ್ದು ಇದು.
ಹಾಂ ಹಾಂ ಹಾಂ
ಮತ್ತು ಹಾಗೆ ನಿಲ್ಲಿಸ್ಬೇಡಿ, ಯಾಕಂದರೆ ಒಂದು ಕಡೆಯಿಂದ ಪಾಕ ತಳ ಹತ್ತಕ್ಕೆ ಶುರು ಆಗಿಬಿಡುತ್ತೆ.
ಹಾಂ ಹಾಂ ಹಾಂ.
ಅವಾಗವಾಗ ಹಿಂಗೆ ತಿರುಗಿಸ್ತಾನೇ ಇರಬೇಕು.
ತಿರುಗಿಸ್ತಾನೆ ಇರಬೇಕು. Okay okay okay.
ನೋಡಿದ್ರಿ ಅಲ್ಲ, ಈ ಥರ ಬರ್ತಾ ಬಂತು ಅಂದರೆ ನೋಡಿ.
ಹ್ಞೂ ಹ್ಞೂ. ಇಷ್ಟೇ ಸಿಂಪಲ್ಲು. ನಾನೇನೋ ತುಂಬ ಅದೇನೇನೋ ಮಾಡಬೇಕು ಅಂದ್ಕೊಂಡೆ ನಾನು.
ನೋಡಿ, ಕರಗ್ಲೂಬಾರ್ದು ಇದು.
ಹಾಂ, ಅದೇ ಹೌದು.
ನೋಡಿ, ಉಂಡೆ ಆಗ್ತಾ ಇದೆ.
ಇಷ್ಟೇ ಮುಗ್ದೋಯ್ತು ಪಾಕ ಈಗ.
ಅದೊಂದು ಬಾಲ್ ಹಾಕಬೇಕು, ಆಯಿತಾ?
ಹಾಂ.
ಇನ್ನೊಂದು ಸರಿ ತೋರಿಸ್ತೀನಿ ನಿಮಗೆ.
ಹ್ಞೂ.
ನಾವು ನೀರಿಗೆ ಹಾಕಿದ ಪಾಕ.
ನೋಡಿ ನೋಡಿ, ಕ್ಲೀನಾಗಿ ನೋಡ್ಕೊಳ್ಳಿ.
ನೋಡಿ, ಒಂಚೂರು.
ಇನ್ನೊಂಚೂರು ಹಾಕಬೇಕು.
ಒಂಚೂರು ರೆಡಿ ಆಯಿತು, ರೆಡಿ ಆಯಿತು ನೋಡಿ.
ಓಕೆ ಓಕೆ ಓಕೆ. ಹ್ಞೂ.
ಆಯಿತಾ? ಇವಾಗ ಸಿಮ್ಮಲ್ಲಿ ಇಟ್ಕೊಂಡ್ಬಿಡ್ಬೇಕು. ನಾನು ಆಫ್ ಮಾಡಿದೆ, ಯಾಕಂದರೆ ಜಾಸ್ತಿ ಇದಾಗ್ಬಿಡುತ್ತೆ, ಆಯಿತಾ?
ಓಕೆ ಓಕೆ ಓಕೆ.
ಇವಾಗ ನಾವು ಹಾಕಿ, ಚೂರು ಚೂರೇ ಹಾಕಿ. ಇದು ಹೊಂದ್ಕೊಳ್ಳೋಕೆ ಶುರು ಮಾಡಿದ್ಮೇಲೆ ಅವಾಗ ಏನೂ ಗಂಟಾಗಲ್ಲ. ಸ್ವಲ್ಪ ಸ್ವಲ್ಪ ಇರಿ, ತಿರುಗಿಸ್ಬಿಡ್ತೀನಿ, ಸಿಮ್ಮಲ್ಲಿ ಇಟ್ಕೊತೀನಿ. ನೋಡಿ, ಇವಾಗ ನಾನು ಆಫ್ ಮಾಡಿಬಿಟ್ಟಿದೆ, ಯಾಕಂದರೆ ಪಾಕ ಬಂದಿದ ತಕ್ಷಣ ನಿಮಗೆ ಗಟ್ಟಿ ಪಾಕ ಆಗಬಾರ್ದು ಅದು, ಆಯಿತಾ?
ಹೌದು.
ಇನ್ನೂ ಗಟ್ಟಿ ಆಗಕ್ಕೆ ಬಿಡಬಾರ್ದು ಆ ಪಾಕನ, ಅದಕ್ಕೆ ಅಲ್ಲಿಗೆ ಸ್ಟಾಪ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಫ್ಲೇಮ್ನ.
ಹ್ಞೂ
ಆಯಿತಾ? ಹಾಕಿ ಇನ್ನೊಂಚೂರು ಹಾಕಿ. ಭಗವಂತನ ನಾಮಸ್ಮರಣೆ ಮಾಡ್ಕೊಂಡು ಮಾಡಿದ್ರೆ ಎಲ್ಲ ಒಳ್ಳೇದಾಗುತ್ತೆ ಅಲ್ವಾ?
ಹ್ಞೂ
ನೋಡ್ತಾ ಇದ್ದೀರಾ?
ಆ ಸ್ಲಿಮ್ ಹಂಗೆ ಇರಬೇಕು, ನೀವು ತಿರುಗಿಸ್ತಾನೇ ಇರಬೇಕದು.
ಹ್ಞೂ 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 ನೋಡಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಆಯಿತಾ?
ಹ್ಞೂ
ಮತ್ತು ಗಸಗಸೆ ಮತ್ತು ಎಳ್ಳು ಹುರಿದಿಟ್ಕೊಂಡಿದ್ದೀವಲ್ಲ, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಕೊಬೇಕು.
ಹ್ಞೂ
ಇವಾಗ ನೋಡಿ ಈ ಥರ ಬೀಳ್ತದೆ, ಒಂಥರ ರಿಬ್ಬನ್ ಥರ ಅಲ್ವಾ?
ಹ್ಞೂ ಹೌದು.
ಹಾಂ, ಇದು ಕರೆಕ್ಟ್ ಹದ ನೋಡಿ. ಇವಾಗ ಬಬಲ್ಸ್ ನೋಡಿ
ಹ್ಞೂ
ಇಷ್ಟು ಬಂತು ಅಂದರೆ
ಕಜ್ಜಾಯಕ್ಕೆ ರೆಡಿ ಇದು.
ಕರೆಕ್ಟಾಗಿದೆ. ಹಾಂ, ಆಯಿತಾ?
ಓಕೆ ಓಕೆ.
ಇವಾಗ ನೋಡಿ ತಳಕ್ಕೆ ಕಚ್ಕೊಳ್ತಾ ಇಲ್ಲ ಎಲ್ಲ.
ಹ್ಞೂ ಹೌದು.
ನೋಡಿ
ಹ್ಞೂ
ನೋಡಿ ಬರ್ತಾ ಇದಲ್ವಾ? ತುಪ್ಪ ಹಾಕ್ತಾಯಿದ್ದೀನಿ ಮೇಲೆ.
ಹ್ಞೂ
ಪಾಕ ರೆಡಿ ಆದಮೇಲೆ ಥರ ತುಪ್ಪ ಹರಡ್ಬಿಟ್ಟು ನೋಡಿ ಪಾಕಕ್ಕೂ ತುಪ್ಪಕ್ಕೂ ನೋಡಿ ಅಂಟ್ತಾ ಇಲ್ಲ ಅಲ್ವಾ?
ಹೌದೌದೌದು. ತುಂಬ ಅದು ಎಣ್ಣೆ ಬಿಟ್ಕೊಳ್ಳೋ ಥರ ನೀಟಾಗಿ ಬಿಟ್ಕೊತಾ ಇದೆ.
ಹಾಂ, ಮೇಲೆ ಮಾತ್ರ ಕೂರ್ತಾ ಇದೆ ತುಪ್ಪ, ಆಯಿತಾ?
ಹೌದು.
ಈ ಥರ ಅಂದರೆ ಏನಕ್ಕೆ ಹಾಕೋದಂದರೆ ಈ ಮೇಲೆ ಒಣಗೋಗ್ಬಿಡುತ್ತಲ್ಲ, ಈಗ ನಾವು ಸೆಟ್ ಮಾಡೋಕ್ಕಂತ ಬಿಟ್ಟಿರೋದ್ರಿಂದ ಮೇಲಿನ ಪಾರ್ಟು ಒಣಗಬಾರ್ದು,
ಹಾಂ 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 ಡ್ರೈ ಆಗಬಾರ್ದು ಅಂತ ಅಂದ್ಬಿಟ್ಟು. ಹಾಂ. ಓಕೆ ಓಕೆ
ಆಯಿತಾ? ಅದಕ್ಕೋಸ್ಕರ ತುಪ್ಪ. ಪಾಕ ರೆಡಿಯಾಗಿದೆಯಲ್ಲ, ಇದನ್ನು ಒಂದು 8ರಿಂದ 10 ಅವರ್ ಹಾಗೆ ಬಿಟ್ಬಿಡಿ.
ಓಕೆ.
ನೋಡಿ ಈಗ ಪಾಕ ತೆಗೆದಿಟ್ಟಿದ್ವಿ ಅಲ್ಲ ನಿನ್ನೆ, ಗಟ್ಟಿಯಾಗಿದೆ ನೋಡಿ.
ಹ್ಞೂ ಹೌದು, ತುಂಬ ತೆಳ್ಳಗಿತ್ತದು.
ಹಾಂ, ತೆಳ್ಳಗಿತ್ತಲ್ವ ಹಲ್ವಾ ಥರ, ನೋಡಿ ಇವಾಗ ಗಟ್ಟಿಯಾಗಿದೆ ಅಂದರೆ.
ಹ್ಞೂ ಇದು ಆಲ್ಮೋಸ್ಟ್ ಅಲ್ಲೂ ಆಫ್ಟರ್ 24 ಅವರ್ಸ್ ಆದಮೇಲೆ ನಾವು ಇದನ್ನು ಚೆಕ್ ಮಾಡ್ತಾ ಇರೋದು ನಾವು ಇದನ್ನು.
ಹಾಂ ಹಾಂ ಹೌದು. ನೋಡಿ ಹಿಂಗೆ ಉಂಡೆ ಮಾಡಿದ್ರೆ ನೀಟಾಗಿ ಬರುತ್ತೆ ನೋಡಿ.
ಹ್ಞೂ ಹೌದು.
ಈ ಥರ ಮಾಡಿ.
ನಿನ್ನೆ ಆಲ್ಮೋಸ್ಟ್ ಅಲ್ಲಿ ಹಲ್ವಾ ಥರ ಇತ್ತು.
ಹ್ಞೂ ಹ್ಞೂ ಹಲ್ವಾ ಥರ ಇತ್ತು.
ಹ್ಞೂ
ಇವಾಗ ನೀಟಾಗಿ ಸೆಟ್ಟಾಗಿದೆ. ಒಂದು ಸಾರಿ ನಾದ್ಕೊಂಬಿಟ್ಟು ನಾವು ಉಂಡೆ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ಟು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋದು, ತಿಂತಾ ಇರೋದು ಅಷ್ಟೆ.
ಓಕೆ.
ಈ ಥರದ್ದು ಕಾಸ್ಟ್ ಐರನ್ ಇಟ್ಕೊಂಬಿಟ್ರೆ ಚಿಕ್ಕ ಚಿಕ್ಕ ಈ ಥರ ಫ್ರೈ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಪಾಕನ ಇವಾಗ ತಟ್ಕೊಳ್ತಾ ಇದ್ದೀನಿ ನೋಡಿ ನಾನು. ನೋಡಿ ಇಷ್ಟು ಒಂದು ನಾನು ತೆಳುಗೆ ಮಾಡ್ತೀನಿ ಸ್ವಲ್ಪ, ನಿಮ್ಗೆ ದಪ್ಪ ಬೇಕಾದರೆ ದಪ್ಪನೂ ಮಾಡ್ಕೊಬೋದು.
ಹ್ಞೂ
ಗೊತ್ತಾಗುತ್ತಂದರೆ ನೀವು ಮೀಡಿಯಮಲ್ಲೇ ಬೇಯಿಸ್ಕೊಳ್ಳಿ, ಬಿಸಿ ಮಾಡ್ಕೊಳ್ಳಿ ಎಣ್ಣೆನ. ನೋಡಿ ಈ ಥರ ಬಾಲ್ ಮಾಡಿ ಹಾಕಿದಾಗ ನಿಧಾನಕ್ಕೆ ಮೇಲೆ ಬರುತ್ತೆ.
ಹ್ಞೂ
ಕರೆಕ್ಟಾಗಿ ಕಾಯ್ದಿದೆ ಇವಾಗ ಎಣ್ಣೆ. ಗಣೇಶನ ಹೆಸರು ಹೇಳ್ಕೊಂಡು ಹಾಕೋಣ ಈಗ.
ಹ್ಞೂ ಜೈ ಗಣೇಶ.
ನೋಡಿ, ಇದೇ ಫಸ್ಟ್ ಒನ್ನು.
ಹ್ಞೂ, ಪೂರಿ ಥರ ಆಲ್ಮೋಸ್ಟ್ ಅಲ್ಲಿ ಉಬ್ತಾ ಇದೆ.
ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಮಾಡಬೇಕು. ಫ್ಲೇಮ್ ನೋಡಿ ನಾನು ಎಷ್ಟಕ್ಕೆ ಇಟ್ಕೊಂಡಿದ್ದೀನಿ.
ಹೌದು,
ತುಂಬ ಹೈ ಫ್ಲೇಮ್ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ.
ಇದು ಆಲ್ರೆಡಿ ನಾವು ಪಾಕದಲ್ಲಿ ಬೇಯಿಸಿರೋದ್ರಿಂದ ಜಾಸ್ತಿ ಎಣ್ಣೆಲಿ ಬೇಯಿಸೋ ನೆಸೆಸಿಟಿ ಇಲ್ಲ ಅನ್ಕೋಬೋದು.
ಬೇಯಿಸಿರ್ತೀವಿ. ಹಾಂ, ಇರಲ್ಲ.
ಓಕೆ ಓಕೆ.
ಆದರೆ ಬೇಯಬೇಕು ಇದ್ರಲ್ಲೂ, ಎಣ್ಣೆಲೂ ಸ್ವಲ್ಪ ಒಳಗಡೆ ಎಲ್ಲ ಬೆಂದರೆ ತುಂಬ ಚೆನ್ನಾಗಿ ಇರುತ್ತೆ.
ಹ್ಞೂ,
ಹಿಂಗೆ ನೋಡಿ, ನಾವು ಏನು ಸೋಡಾ ಗಿಡ ಏನೂ ಹಾಕಲ್ಲ.
ಇಲ್ಲ, ಗೋಲ್ಡನ್ ಬ್ರೌನು ಸೂಪರಾಗಿ ಬಂದಿದೆ, ಒಂಥರ ಪೂರಿನೇ. ಹ್ಞೂ,
ಅದು ಅಕ್ಕಿ ಫರ್ಮೆಂಟ್ ಆಗಿರುತ್ತಲ್ವ, 2 ದಿನ ನಾವು ನೆನೆಸಿರ್ತೀವಲ್ಲ, ಇದಕ್ಕೆ ನೋಡಿ ಹಿಂಗೆ ಉಬ್ಬುತ್ತೆ.
ಹೌದು.
ರೆಡಿ ಆಯ್ತು ಇದು. ಇದು ಫಸ್ಟ್ ಒನ್ is ready.
ಹ್ಞೂ,
ಮತ್ತು ನಾನು ಪ್ರೆಸ್ ಮಾಡಲ್ಲ ಇದನ್ನು.
ಹಾಂ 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 ಹಾಂ,
ನೀವು ಆಯಿಲ್ ಒಂದರಲ್ಲಿ ಪ್ರೆಸ್ ಮಾಡಿ ಹಾಕ್ತಾರಲ್ವಾ, ನಾನು ಆ ಥರ ಮಾಡಲ್ಲ.
ಹೌದೌದೌದು.
ನಿಮ್ಗೆ ಇಷ್ಟ ಇದ್ದರೆ ಆ ಥರ ಮಾಡ್ಕೋಬೋದು.
ಹಾಂ.
ಬಟ್ ಇದನ್ನು ಹೀಗೇನೆ ಹಾಕಿದ್ರೂ ಅದು ಎಣ್ಣೆ ಎಲ್ಲ ಇಳ್ಕೊಂಡು ಹೋಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂ
ಸ್ವಲ್ಪ ನೋಡಿ, ಇದು ಸ್ವಲ್ಪ ಆರಿದ್ಮೇಲೆ ಹಿಂಗೆ ಮೇಲಕ್ಕೆ ಹಾಕ್ಬಿಟ್ರೆ ನಿಮಗೇನು ಎಣ್ಣೆ ಜಾಸ್ತಿ ಸಿಗಲ್ಲ ಅದರಲ್ಲಿ.
ಹ್ಞೂ,
ಯಾವುದ್ಯಾವುದೋ ಎಣ್ಣೆ ಪದಾರ್ಥ ತಿಂತೀವಲ್ಲ, ಅದಕ್ಕಿಂತ ನಮ್ಮದು ಅಥೆಂಟಿಕ್ ನಮ್ಮ ಸಾಂಸ್ಕೃತಿಕ ಅಡುಗೆ ಇದು ಅಲ್ವಾ.
ಹೌದು.
ಇದನ್ನು ಮಕ್ಳಿಗೆ ಮಾಡಿಕೊಟ್ರೆ
ಸ್ವೀಟ್ ಪೂರಿ ಅನ್ಕೊಬೇಕು ಕಜ್ಜಾಯಗಿಂತ ಅಷ್ಟು ನೀಟಾಗಿ ಉಬ್ತಾ ಇದೆ.
ಹೌದು,
ಹಾಂ, ಹೌದು.
ಗಣೇಶನ ದಯೆಯಿಂದ ಒಂದೂ ಏನು.
ಇಲ್ಲ, ಕಲರ್ಫುಲ್ ಆಗಿ ಆ ಗೋಲ್ಡನ್ ಬ್ರೌನು super colour ಬಂದಿದೆ.
ಹಾಂ ನೋಡಿ, ಕಜ್ಜಾಯ ಕಲರ್ ಇದು. This is kajjaya. ನೋಡಿ, ಇವಾಗ ಸ್ವಲ್ಪ ಆರ್ತಲ್ವಾ, ಸ್ವಲ್ಪ ಹಿಂಗೆ ಹಿಂಗೆ ಹಾಕ್ಬಿಡ್ಬೇಕು ಮೇಲೆ.
ಹ್ಞೂ ಹ್ಞೂ, ಹಾಂ ಹಾಂ ಹಾಂ.
ನೋಡಿ ಹಿಂಗೆ ಅದು ಎಣ್ಣೆ ಎಲ್ಲ ಇಳ್ಕೊಂಬಿಡುತ್ತೆ. ಏನಂತ ಒಳಗಡೆ ನಿಮ್ಗೆ ಎಣ್ಣೆ ಸಿಗೋದೇ ಇಲ್ಲ.
ಹ್ಞೂ,
ತಿಂದು ನೋಡ್ತೀರಲ್ವ, ಅವಾಗ ಗೊತ್ತಾಗುತ್ತೆ. ನೋಡಿ, ಎಲ್ಲ ಫ್ರೈ ಮಾಡಿದ್ದೀವಿ ಕಜ್ಜಾಯ ಹೇಗನ್ನಿಸ್ತಾ ಇದೆ?
ಸೂಪರಾಗಿ ಕಾಣಿಸ್ತಾ ಇದೆ. ಗೋಲ್ಡನ್ ಬ್ರೌನು ಅಲ್ಟಿಮೇಟಾಗಿ ಬಂದಿದೆ.
ತಿನ್ಬೇಕು, ತಿಂದು ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹೌದು, ಬಿಸಿ ಬಿಸಿಯಾಗಿದೆ. ಆ್ಯಕ್ಚುಲಾಗಿ ಇನ್ನೂ ಬಿಸಿ ಇದೆ ಇದು, ತುಂಬ ಗಮ್ಮಂತ ಇದೆ.
ಬಿಸಿ ಬಿಸಿ ಕಜ್ಜಾಯ ತಾನೇ ಹೇಳಿದ್ದಿದ್ದು, ಅದಕ್ಕೆ ಬಿಸಿ ಬಿಸಿನೇ ಕೊಟ್ಟಿದ್ದೀವಿ.
ಹೌದು, ತುಂಬ ಚೆನ್ನಾಗಿ ಆ ಸ್ಮೆಲ್ಗೆ ಇದಕ್ಕೆ ಆರಾಮಾಗೆ ಒಂಥರ ಬೇಕು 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 ಅನ್ನಿಸ್ತಾ ಇದೆ, ಅಷ್ಟು ಸಖತ್ತಾಗಿದೆ. ನೋಡಿ, ಅವರು ಹೇಳಿದ್ರು ಎಣ್ಣೆ ಇದು ಮಾಡಿಲ್ಲ ಅಂತ ಅಂದ್ಬಿಟ್ಟು. ನೋಡಿ, ಕೈಗೆ ಆ ಥರ ಏನು ಸ್ಟಿಕ್ಕಿನೇ ಇಲ್ಲ ಇಲ್ಲಿ.
ಪ್ರೆಸ್ ಮಾಡಿಲ್ಲ.
ನೋಡಿ, ಅವ್ರೇನು ಪ್ರೆಸ್ ಮಾಡಿಲ್ಲ ಇದನ್ನು, ಹಾಗೆ ಪೂರಿ ಥರ ತುಂಬ ಚೆನ್ನಾಗಿದೆ.
ನಿಮ್ಗೆ ಇಷ್ಟ ಇದ್ದರೆ ಪ್ರೆಸ್ ಮಾಡ್ಬೋದು.
ಇಟ್ಕೊಳ್ಳಿ ಮೇಡಮ್, ಟೇಸ್ಟ್ ನೋಡ್ಬಿಡ್ತೀನಿ ನಾನು.
ಓಕೆ,
ನೋಡಿ, ಒಳಗಡೆ ಫಾರ್ಮಿಂಗ್ ಎಲ್ಲ ಎಷ್ಟು ಸಖತ್ತಾಗಿದೆ, ಸೂಪರಾಗಿದೆ, ಸಾಫ್ಟ್ಗೆ ಆಗಿದೆ.
ಸಾಫ್ಟ್ ಇರುತ್ತೆ, ಒಳಗೆ ಸಾಫ್ಟ್ ಇರುತ್ತೆ.
ಸೀರಿಯಸ್ ಆಗಿ ನಾನು ಹೇಳ್ದಂಗೆ PhD ultimate ಆಗಿದೆ.
ನಿಜವಾಗ್ಲೂ ಚೆನ್ನಾಗಿದೆಯಾ? ಇನ್ನೊಂದು ಸರಿ ತಿನ್ನಿ.
ಇದರಲ್ಲಿ ಏನಂದರೆ ಇನ್ನು ಕ್ರಿಸ್ಪಿನೆಸ್ಸು ಅಷ್ಟು ಸಗದಾಗಿದೆ.
ಸೌಂಡ್ ನೋಡಿ.
ನಾವು ಅನ್ಬೋದು ನೋಡೋಕ್ಕೆ ಸಾಫ್ಟ್ ಥರ ಇದೆ ಅನಿಸುತ್ತೆ.
ಹಾಂ, ಇನ್ನೂ ಸ್ವಲ್ಪ ಡ್ರೈ ಆರಿದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ ನಿಮಗೆ.
ಆ ಕ್ರಿಸ್ಪಿನೆಸ್ಸು, ಆ ಸ್ವೀಟ್ನೆಸ್ಸು ಎಲ್ಲ ಸೂಪರಾಗಿದೆ.
ಹ್ಞೂ,
ಅಲ್ಟಿಮೇಟಾಗಿ PhD ಮಾಡಿದ್ದೀರಾ ಅನ್ನೋದಕ್ಕೆ ಇದು ಪ್ರೂಫು.
thank you.
ನಾನು ಅವತ್ತು ಹೇಳಿರೋದು wrong statement.
ಇಲ್ಲ, ಅಷ್ಟೇನು ಮಾಡಿಲ್ಲ.
You are a very good cook. ನಿಮ್ಮ ಮನೇಲೂ ನೋಡಿ ಈ ರೆಸಿಪಿನ ಮಿಸ್ ಮಾಡ್ದಲೇ ಕಾಪಿ ಮಾಡಿ ಮನೆ ಟ್ರೈ ಮಾಡಿ.
ಅವ್ರಿಗೂ ತಿನ್ನಿಸಿ. ಟ್ರೈ ಮಾಡಲೇಬೇಕು ಎಲ್ರೂ.
100% ಬ್ಯೂಟಿಫುಲ್ ಆಗಿದೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ನೀವು ಮಾಡಿದ್ಮೇಲೆ ಗೊತ್ತಾಗುತ್ತೆ. ಬೊಂಬಾಟಾಗಿ ಬಂದಿದೆ. ಕಜ್ಜಾಯ ಮಾಡೋದನ್ನ ನಾನು ಹೆಂಡ್ತಿಗೂ ತೋರಿಸಿದ್ದೀನಿ. ಈಗ ಅವಳನ್ನು ಕರ್ಕೊಂಬಂದ್ಬಿಟ್ಟೆನೆ. ಕ್ಯಾಮ್ರಾಮ್ಯಾನ್ ಶೋಭಾ ಅವರೇ ಇರೋದಲ್ಲಿ, ಆಗ ಅವ್ರನ್ನೇ ಕರ್ಕೊಂಬಂದ್ಬಿಟ್ಟೆ.
ಮತ್ತು ಅವರು ಹೆಲ್ಪ್ ಮಾಡಿದ್ದಾರೆ.
ಎಲ್ಲ ಇದು ಮಾಡಿರೋದು 100% ಮಾಡಿ.
ಕಜ್ಜಾಯ ರೆಡಿ ಆಗಕ್ಕೆ ಅವ್ರದ್ದು ಕೂಡ ಹ್ಯಾಂಡ್ ಇದೆ.
ಸಿಂಪಲಿ ನಾನು ಹೇಳ್ತಾ ಇದ್ದೀನಲ್ಲ, ತುಂಬ ಏನೋ ಅಂದ್ಕೊಂಡೆ ನಾನು, ಅವ್ರು ಮಾಡಿದ್ದು ನೋಡ್ಬಿಟ್ಟು ಅರ್ಥ ಆಯಿತು. ಬಟ್ ಅದನ್ನು ಏನಂದರೆ ಪ್ರೋಸೆಸ್ ಹೆಂಗೆ ಮಾಡೋದು ಅನ್ನೋದನ್ನ ನೀಟಾಗಿ ನೋಡಬೇಕು.
ಹ್ಞೂ, ರಿಲ್ಯಾಕ್ಸ್ ಆಗಿ ಮಾಡಬೇಕು, ನಿಜ. ಹೌದು,
ವಿಡಿಯೋನ ಒಂದು ಚೂರು ಬಿಡದಲ್ಲೇ ನೀವು ಪೂರ್ತಿ ವಿಡಿಯೋ ನೋಡಿ, 100% ನಿಮ್ಗೆ ಅರ್ಥ ಆಗುತ್ತೆ.
ಹಾಂ, ನೋಡಬೇಕು, ಹೌದು.
ಅಷ್ಟು ಸೂಪರಾಗಿ ಬಂದಿದೆ ನೋಡಿ. ಆ ಸಾಫ್ಟ್ನೆಸ್, ಆ ಕ್ರಿಸ್ಪಿನೆಸ್ ಎಲ್ಲ ಸೂಪರಾಗಿದೆ.
ಹಾಂ, ಅವ್ರಿಗೆ ತಿನ್ನಿಸಿ.
ಬನ್ನಿ ವೀಕ್ಷಕರೇ, ಎಲ್ಲರಿಗೂ ತುಂಬ ತುಂಬ thanks ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ಪ್ರೀತಿಯಿಂದ ನೋಡಿರೋದಕ್ಕೆ. ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಫುಲ್ ವಿಡಿಯೋ ನೋಡಿ. ನನ್ನ ಚಾನಲ್ನ ಅವಾಗವಾಗ ಲೈಕು ಶೇರ್ ಎಲ್ಲ ಮಾಡ್ತಾಯಿರಿ.
ಅವಾಗವಾಗ ಬೇಡ, ಎಲ್ಲದಕ್ಕೂ ಇಷ್ಟ ಆಗಿದ್ದು ರೆಸಿಪಿ ಇದ್ರೆ.
ಯಾವಾಗ ಬೇಕಾದ್ರೆ ನಿಮ್ಗೆ ಇಷ್ಟ ಆದಾಗ ಮಾಡ್ತಾಯಿರಿ. ಖಂಡಿತ ಈ ರೆಸಿಪಿ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ನಿಮಗೆ ಯಾರಿಗಾನ ಇಂಟ್ರೆಸ್ಟ್ ಇದ್ದರೆ ನಾನು ಹಾಕಿರೋದನ್ನ ಈ ಸ್ಕ್ರೀನಲ್ಲಿ ಹಾಕಿದ್ದೀನಿ ನಂಬರು, ಆ ನಂಬರ್ಗೆ ವಾಟ್ಸಪ್ಪು, ನಿಮ್ಮ ಜಾಗ, ನಿಮ್ಮ ಏರಿಯಾ ಬೆಂಗಳೂರಲ್ಲಿ, ಹಾಗೂ ಏನು ರೆಸಿಪಿ ಮಾಡ್ತೀರಾ ನಿಮ್ಮ ಹೆಸರು ಹಾಕಿ.
ಹ್ಞೂ.
100% ನಾನು ನಿಮ್ಮ ಜಾಗಕ್ಕೆ ಬಂದ್ಬಿಟ್ಟು ನಾನು ಮಾಡ್ತೀನಿ. Thank you.
Harihara medicals ವಿಶಾಲವಾದ ಹಾಗೂ ಸುಸಜ್ಜಿತವಾದ ಮೆಡಿಕಲ್ ಶಾಪ್. ನಮ್ಮಲ್ಲಿ ಎಲ್ಲಾ ತರಹದ ಔಷಧಿಗಳು ರಿಯಾಯಿತಿ ದರದಲ್ಲಿ ದೊರೆಯುತ್ತವೆ. ಹಿರಿಯ ನಾಗರಿಕರಿಗೆ ಹಾಗೂ ಶುಗರ್ ಪೇಷಂಟ್ಗಳಿಗೆ ವಿಶೇಷ ರಿಯಾಯಿತಿ ದರದಲ್ಲಿ ನೀಡಲಾಗುವುದು. ಹೋಮ್ ಡೆಲಿವರಿ ಸೌಲಭ್ಯ ಇರುತ್ತದೆ. ವಿಳಾಸ: ತಿಂಗಳು ಸರ್ಕಲ್, ದೂರವಾಣಿ ಸಂಖ್ಯೆ 7619310707.